PhonePe Google ಪೇಯನ್ನ ಯೂಸ್ ಮಾಡುವಂತಹ ಪ್ರತಿಯೊಬ್ಬರು ಕೂಡ ಈ ಒಂದು ವಿಡಿಯೋನ ನೋಡಲೇಬೇಕು. ಯಾಕೆಂತ ಹೇಳಿದ್ರೆ ನಿಮ್ಗೇನೆ ಗೊತ್ತಿಲ್ಲದೇನೆ ನಿಮ್ಮ ಬ್ಯಾಂಕ್ ಅಕೌಂಟಿಂದ ದುಡ್ಡು ಕಟ್ ಆಗ್ತಾ ಇರತ್ತೆ. ನೀವೇನು ಯೂಸ್ ಮಾಡ್ತಾ ಇದ್ದೀರಾ PhonePe Google Pay, so ಇದರಲ್ಲಿ ಒಂದು ಸೆಟ್ಟಿಂಗ್ ಆನ್ ಆಗಿರುತ್ತೆ. ಇದರಿಂದಾಗಿನೇ ನಿಮ್ಗೇನೆ ಗೊತ್ತಿಲ್ಲದ ರೀತಿನಲ್ಲಿ ನಿಮ್ಮ ಬ್ಯಾಂಕಿಂದ ಅಕೌಂಟ್ ಪ್ರತಿ ತಿಂಗಳು ಅಥವಾ ಪ್ರತಿ ವಾರ ಅಥವಾ ಪ್ರತಿ ದಿನ ಕೂಡ ಕಟ್ಟಾಗುವಂತಹ ಚಾನ್ಸಸ್ ಇರುತ್ತೆ. ಸೊ ಹೀಗಾಗಿನೇ ನಿಮ್ಮ ಮೊಬೈಲಲ್ಲಿ PhonePe Google Pay application ಅನ್ನು ಓಪನ್ ಮಾಡಿಕೊಂಡು ಇವಾಗ ನಾ ಹೇಳುವಂತಹ ಸೆಟ್ಟಿಂಗ್ ಅನ್ನ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಹಾಗೇನೆ ನಿಮ್ಮ ಮನೆಯಲ್ಲಿ ಯಾರೆಲ್ಲ ಮೊಬೈಲ್ ಅನ್ನ ಯೂಸ್ ಮಾಡ್ತಾರೋ ಎಲ್ಲರ ಮೊಬೈಲಲ್ಲೂ ಕೂಡ ಈ ಒಂದು ಸೆಟ್ಟಿಂಗ್ ಅನ್ನ ಚೆಕ್ ಮಾಡ್ಕೊಳ್ಳಿಕ್ಕೆ ಹೇಳಿ. ಸೊ ತಡ ಮಾಡ್ದೇನೆ ನೇರವಾಗಿ ವಿಷಯಕ್ಕೆ ಬರೋದಾದ್ರೆ ಮೊದಲನೇದಾಗಿ phonepe ಅಪ್ಲಿಕೇಶನ್ ಅನ್ನ ಓಪನ್ ಮಾಡ್ಕೊಳ್ಳಿ. phonepe ಅಪ್ಲಿಕೇಶನ್ ಅನ್ನು ಓಪನ್ ಮಾಡ್ಕೊಂಡ್ರೆ ಈ ರೀತಿಯಾಗಿರುತ್ತೆ ಇಂಟರ್ಫೇಸ್. ಇವಾಗ phonepe ಅಪ್ಲಿಕೇಶನ್ ಅನ್ನ ಅಪ್ಡೇಟ್ ಮಾಡಿದ್ದಾರೆ. ಸೊ ಅದರಿಂದಾಗಿನೇ ಈ ರೀತಿಯಾಗಿ ಇಂಟರ್ಫೇಸ್ ಇದೆ. ಇಲ್ಲಿ ಸ್ವಲ್ಪ ಸ್ಕ್ರೋಲ್ ಮಾಡ್ತಾ ಬನ್ನಿ. ಇವಾಗ ನಿಮ್ಗೆ ಒಂದು ಆಪ್ಷನ್ ಸಿಗುತ್ತೆ, ಮ್ಯಾನೇಜ್ ಪೇಮೆಂಟ್ಸ್ ಅಂತ ಹೇಳಿ. ಮುಂದ್ಗಡೆ ವ್ಯೂ ಆಲ್ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ನಂತರ ಈ ರೀತಿಯಾಗಿ ಪೇಜ್ ಬರುತ್ತೆ. ಇಲ್ಲಿ ಕೂಡ ಸ್ವಲ್ಪ ಸ್ಕ್ರೋಲ್ ಮಾಡ್ತಾ ಬರಬೇಕು. ಮೋರ್ ಆಪ್ಷನ್ಸ್ ಅಂತ ಇದೆ ನೋಡಿ. ಇದರಲ್ಲಿ ಮೂರನೇ ಆಪ್ಷನ್ autopay ಅಂತ ಇದೆ. ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿದೆ ನೋಡಿ autopay ಅನ್ನುವಂತಹ ಆಪ್ಷನ್. ಸೊ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಬೇಕು. ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಮೈ ಆಟೋ ಪೇಸ್ ಅಂತ ಇರುತ್ತೆ. ಹಾಗೇನೆ ಇದರಲ್ಲಿ ಹಲವಾರು ಆಪ್ಷನ್ಗಳು ನಿಮಗೆ ತೋರಿಸ್ತಾ ಇರ್ತವೆ. ಇದೆಲ್ಲ ಏನು ಅಂತ ಹೇಳಿದ್ರೆ ಇಲ್ಲಿ ದುಡ್ಡು ಕಟ್ ಆಗ್ತಾ ಇರೋದು, ಇದು ಆಟೋಮೆಟಿಕ್ ಆಗಿನೇ ದುಡ್ಡು ಕಟ್ ಆಗ್ತಾ ಇರುತ್ತೆ. ನೀವು ಇಲ್ಲಿ ನೋಡ್ತಾ ಇರಬಹುದು, ಇನ್ನೂರ ತೊಂಬತ್ತೊಂಬತ್ತು ರುಪೀಸ್ ಎರಡ್ ಸಾವಿರದ ಇಪ್ಪತ್ತ್ಮೂರು ಏಪ್ರಿಲ್ ಅಲ್ಲಿ ಕಟ್ ಆಗಿದೆ. ಹಾಗೇನೆ ಇಲ್ಲೂ ಕೂಡ ನೋಡ್ತಾ ಇರಬಹುದು, ಒಂಬೈನೂರ ಏಳು ರುಪೀಸ್ ಏನಿದೆ ಅದು ಆಗಸ್ಟ್ ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಕಟ್ಟಾಗಿದೆ. ಹಾಗೇನೆ ಇಲ್ಲಿ ನೂರ ನಲವತ್ತಾರು ರುಪೀಸ್ ಏನಿದೆ ಅದು ಜನವರಿ ಆರಕ್ಕೆ ಕಟ್ಟಾಗಿದೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ. ಹಾಗೇನೆ ಫೆಬ್ರವರಿ ಆರಕ್ಕೆ ನೋಡ್ತಾ ಇರಬಹುದು ಇನ್ನೂರ ಅರವತ್ತೊಂಬತ್ತು ರುಪೀಸ್ ಕಟ್ಟಾಗಿದೆ. ಸೊ ಇದೆಲ್ಲ ಏನಪ್ಪಾ ಅಂತ ಹೇಳಿದ್ರೆ ನಿಮ್ಗೇನೆ ಗೊತ್ತಿಲ್ಲದೇನೆ ಕೆಲವೊಂದು ಅಪ್ಲಿಕೇಶನ್ಗಳನ್ನ ಯೂಸ್ ಮಾಡುವಾಗ ನೀವು ಆಟೋ ಪೇನ ಆನ್ ಮಾಡಿರ್ತೀರಾ. ಸೊ ಇದರಿಂದಾಗಿ ಪ್ರತಿ ತಿಂಗಳು ಕೂಡ ನಿಮ್ಮ ಮೊಬೈಲಿಂದ ದುಡ್ಡು ಕಟ್ಟಾಗ್ತಾ ಇರತ್ತೆ, ಅಥವಾ ಪ್ರತಿ ವಾರವನ್ನ ನೀವು ಸೆಟ್ ಮಾಡಿದ್ರೆ ಪ್ರತಿ ವಾರ ಕೂಡ ಅಲ್ಲಿ ದುಡ್ಡು ಕಟ್ಟಾಗ್ತಾ ಇರತ್ತೆ. ಸೊ ಇದನ್ನ ಡಿಸೇಬಲ್ ಮಾಡೋದು ಹೇಗಪ್ಪ ಅಂತ ಹೇಳಿದ್ರೆ, ಫಾರ್ ಎಕ್ಸಾಂಪಲ್ ಇದನ್ನ ನಾನು ಇವಾಗ ಡಿಸೇಬಲ್ ಮಾಡಿ ತೋರಿಸ್ತೀನಿ. ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಬೇಕು. ಹಾಗೇನೆ ಇಲ್ಲಿ ಒಂದು ಆಪ್ಷನ್ ಇದೆ ಫಾಸ್ ಅಂತ. ಫಾಸ್ ಮಾಡಿದ್ರೆ ಇದು ಆಪ್ಷನ್ ಹೀಗೇನೆ ಇರುತ್ತೆ, ಬಟ್ ದುಡ್ಡು ಕಟ್ ಆಗ್ತಾ ಇರೋದಿಲ್ಲ. ಇದರ ಸವಾಸನೆ ಬೇಡ, ಇದನ್ನ ಡಿಲೀಟ್ ಮಾಡಿಬಿಡೋಣ ಅಂತ ಹೇಳಿದ್ರೆ ಇಲ್ಲಿ ನೀವು ಪೂರ್ತಿಯಾಗಿ ಸ್ಕ್ರೋಲ್ ಮಾಡಬೇಕು. ಕೊನೆಯಲ್ಲಿ ಆಪ್ಷನ್ ಇದೆ ನೋಡಿ ಡಿಲೀಟ್ autopay ಅಂತ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಹಾಗೇನೆ ಇಲ್ಲಿ ಕ್ಯಾನ್ಸಲ್ ಹಾಗೇನೆ ಕನ್ಫರ್ಮ್ ಅಂತ ಬರುತ್ತೆ, ಕನ್ಫರ್ಮ್ ಮೇಲೆ ಕ್ಲಿಕ್ ಮಾಡ್ಕೊಳ್ಬೇಕು. ಹಾಗೇನೆ ನೀವು ಫೋನ್ ಪೇಗೆ ಏನು ಲಾಕನ್ನು ಸೆಟ್ ಮಾಡಿದ್ರೆ ಆ ಲಾಕನ್ನು ಅಥವಾ ಆ ಒಂದು ಪಾಸ್ವರ್ಡನ್ನು ಎಂಟ್ರಿ ಮಾಡ್ಲಿಕ್ಕೆ ಹೇಳುತ್ತೆ. ಆ ಪಾಸ್ವರ್ಡನ್ನು ಎಂಟ್ರಿ ಮಾಡಬೇಕು ಕ್ವಿಕ್ ಆಗಿ. ನಾನಿವಾಗ ಪಾಸ್ವರ್ಡನ್ನು ಎಂಟ್ರಿ ಮಾಡಿ ರೈಟ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದ ಹಾಗೇನೆ ಆ ಒಂದು autopay ಏನಿದೆ ಅದು ಡಿಲೀಟ್ ಆಗಿರುವಂಥದ್ದು. ಇದೇ ರೀತಿಯಾಗಿ ಉಳಿದಿರುವಂತಹ ಎಲ್ಲ ಆಪ್ಷನ್ ಅನ್ನು ಕೂಡ ನಾನು ಡಿಲೀಟ್ ಮಾಡ್ತೀನಿ ಕ್ವಿಕ್ ಆಗಿ. ನೋಡ್ತಾ ಇರಬಹುದು, ಈ ರೀತಿಯಾಗಿ ಡಿಲೀಟ್ ಮಾಡ್ತಾ ಇದ್ದೀನಿ. ಇವಾಗ ನೀವು ನೋಡ್ತಾ ಇರಬಹುದು ಈ ನಾಲ್ಕು autopay ಆಪ್ಷನ್ ಏನು ಆನ್ ಆಗಿತ್ತು ಅದನ್ನು ನಾನು ಡಿಲೀಟ್ ಮಾಡಿದ್ದೀನಿ. ಬಟ್ ಇಲ್ಲಿ ಆಪ್ಷನ್ ಹಾಗೇನೆ ಇರುತ್ತೆ. ಇದನ್ನು ಡೈರೆಕ್ಟಾಗಿ ರಿಮೂವ್ ಮೇಲೆ ಕ್ಲಿಕ್ ಮಾಡಿ ರಿಮೂವ್ ಮಾಡಬಹುದು. ಕನ್ಫರ್ಮ್ ಮೇಲೆ ಕ್ಲಿಕ್ ಮಾಡಿ ರಿಮೂವ್ ಮೇಲೆ ಕ್ಲಿಕ್ ಮಾಡೋದು, ಕನ್ಫರ್ಮ್ ಮೇಲೆ ಕ್ಲಿಕ್ ಮಾಡೋದು ಅಷ್ಟೇ. ಸೊ ಇದೇ ರೀತಿಯಾಗಿ ಇಲ್ಲಿಂದ ಇದನ್ನು ನೀವು ರಿಮೂವ್ ಮಾಡಬಹುದಾಗಿದೆ. ಸೊ ಇವಾಗ ನೋಡ್ತಾ ಇರಬಹುದು phonepe ಅಪ್ಲಿಕೇಶನಲ್ಲಿ autopay ಆಪ್ಷನ್ ಅನ್ನು ಸೆಲೆಕ್ಟ್ ಮಾಡ್ಕೊಂಡ್ರೆ ಇಲ್ಲಿ ಯಾವುದೇ ರೀತಿಯಾಗಿ autopay on ಆಗಿಲ್ಲ. ಇದರಿಂದಾಗಿ ನಿಮ್ಮ ಬ್ಯಾಂಕಿಂದ ಏನಾದರೂ autopay ಮೂಲಕ ಆಟೋಮೆಟಿಕ್ ಆಗಿ ದುಡ್ಡು ಕಟ್ ಆಗ್ತಾ ಇದ್ರೆ ಅದನ್ನು ನೀವು ಸ್ಟಾಪ್ ಮಾಡಬಹುದು. ಸೇಮ್ ಮೆಥಡ್ ಏನಿದೆ ಅದನ್ನು ನೀವು ಗೂಗಲ್ ಪೇನಲ್ಲೂ ಕೂಡ ಮಾಡಬೇಕಾಗಿರುತ್ತೆ. ಗೂಗಲ್ ಪೇ ಅಪ್ಲಿಕೇಶನ್ ಅನ್ನು ಓಪನ್ ಮಾಡ್ಕೊಳ್ಳಿ.
ಹಾಗೆಯೇ ಇಲ್ಲಿ ನಿಮಗೆ autopay ಆಪ್ಷನ್ ಎಲ್ಲಿ ಸಿಗುತ್ತೆ ಅಂತ ಹೇಳಿದ್ರೆ ನಿಮ್ಮ ಅಕೌಂಟ್ ಈ ಮೂಲೆಯಲ್ಲಿ ಒಂದು ಆಪ್ಷನ್ ತೋರಿಸ್ತಾ ಇರುತ್ತೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಇಲ್ಲಿ ನಿಮಗೆ ಸಿಗುತ್ತೆ ನಿಮ್ಮ ಅಕೌಂಟ್. ಹಾಗೆಯೇ ಇಲ್ಲಿ ನೀವು ಸ್ವಲ್ಪ ಸ್ಕ್ರೋಲ್ ಮಾಡ್ತಾ ಬರಬೇಕು, ಇಲ್ಲಿ autopay ಅಂತ ಇರುತ್ತೆ. ಸೊ ಇಲ್ಲಿ ನೋ ಪೆಂಡಿಂಗ್ ರಿಕ್ವೆಸ್ಟ್ ಅಂತ ಇರುವಂಥದ್ದು, ಯಾವುದೇ ರೀತಿಯಾಗಿ autopay ಇಲ್ಲಿ ಆನ್ ಆಗಿಲ್ಲ. ಅಕಸ್ಮಾತ್ ಆಗಿ ಆನ್ ಆಗಿದ್ರೆ ಅದು ತೋರಿಸುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಬೇಕು. ಹಾಗೆಯೇ ಬಾಟಮ್ ಅಲ್ಲಿ ಒಂದು ಆಪ್ಷನ್ ಸಿಗುತ್ತೆ, ಇಲ್ಲೇನೆ ಡಿಲೀಟ್ ಅಂತ ಬರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ ಅದನ್ನ ನೀವು ಡಿಲೀಟ್ ಮಾಡಬಹುದಾಗಿದೆ. ಸೊ ಈಗಲೇ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ ನಿಮ್ಮ ಮೊಬೈಲಲ್ಲಿ ಫೋನ್ಪೇ ಹಾಗೆಯೇ ಗೂಗಲ್ ಪೇನಲ್ಲಿ ಈ ರೀತಿಯಾಗಿ autopay on ಆಗಿದೆಯೋ ಇಲ್ವೋ ಅಂತ ಹೇಳಿ. ಅಕಸ್ಮಾತ್ ಆಗಿ ಆನ್ ಆಗಿದ್ರೆ ಅದನ್ನು ಈಗಲೇ ಡಿಸೇಬಲ್ ಮಾಡ್ಕೊಳ್ಳಿ. ಹಾಗೆಯೇ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡೋದನ್ನ ಮರಿಬೇಡಿ. Thank you so much.